ಹಾಯ್ ಸ್ನೇಹಿತರೆ, ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ನಾವು ಇವತ್ತು ಪ್ರಮುಖ ವಿರುದ್ಧಾರ್ಥಕ ಪದಗಳನ್ನು ನೋಡ್ತಾ ಹೋಗೋಣ. ಮುಂದೆ ಬರುವ ಪಿ ಡಿ ಎಕ್ಸಾಮ್ ಆಗಿರಬಹುದು, ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆ ಆಗಿರಬಹುದು, ಎಫ್ ಡಿ ಎಕ್ಸಾಮ್ ಆಗಿರಬಹುದು, ಎಸ್ ಡಿ ಎಕ್ಸಾಮ್ ಆಗಿರಬಹುದು, K P S C groups ಎಲ್ಲ ಪರೀಕ್ಷೆಗಳಿಗೂ ಉಪಯುಕ್ತವಾಗಿರುವಂಥದ್ದು ನೋಡಿ ವಿರುದ್ಧಾರ್ಥಕ ಪದಗಳು. ಇಲ್ಲಿ ನೋಡುವಂತಹ ಪ್ರತಿಯೊಂದು ವಿರುದ್ಧಾರ್ಥಕ ಪದವು ಕೂಡ ಹಿಂದೆ ಕೇಳಿರುವಂತಹ ವಿರುದ್ಧಾರ್ಥಕ ಪದಗಳೇ ಆಗಿರುವಂಥದ್ದು. ನಾನು ಒಟ್ಟು ಐ ಮೂರು ಪಾರ್ಟ್ಗಳಾಗಿ ವಿಂಗಡಣೆ ಮಾಡಿರುವಂಥದ್ದು ನೋಡಿ. ವಿರುದ್ಧಾರ್ಥಕ ಪದಗಳಲ್ಲಿ ಒಟ್ಟು ನೂರ ಐವತ್ತು ಕ್ವಶನ್ ಅನ್ನ ಮೂರು ವಿಭಾಗಗಳಾಗಿ ವಿಂಗಡಣೆ ಮಾಡಿರುವಂಥದ್ದು. ಇವತ್ತು ಮೊದಲನೇ ಪಾರ್ಟ್ ವಿಡಿಯೋ ನೋಡ್ತಾ ಹೋಗೋಣ. ಓಕೆ, ನೋಡಿ ಸಂಪೂರ್ಣವಾಗಿ. ತಮಗೆ ಇಷ್ಟವಾದರೆ ಲೈಕ್ ಮಾಡಿ, ತಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಫಸ್ಟ್ ಒನ್ ಹಿಮ್ಮೇಳ. ಹಿಮ್ಮೇಳ ಇದರ ವಿರುದ್ಧಾರ್ಥಕ ಪದ ನೋಡಿ ಮುಮ್ಮೇಳ. ಹಿಮ್ಮೇಳ, ಮುಮ್ಮೇಳ. ಹಿಂಸೆ, ಅಹಿಂಸೆ. ಹಿಂಸೆ, ಅಹಿಂಸೆ ಎಲ್ಲರಿಗೂ ಗೊತ್ತಿರುವಂಥದ್ದು. ಹಿಂಸೆ ವಿರುದ್ಧಾರ್ಥ ಪದ ಅಹಿಂಸೆ. ಹಾಸ, ಅಪಹಾಸ. ಹಾಸ, ಅಪಹಾಸ. ಸ್ವಾರಸ್ಯ ಇದರ ವಿರುದ್ಧಾರ್ಥಕ ಪದ ನೋಡಿ ನಿರಸ. ಸ್ವಾರಸ್ಯ, ನೀರಸ. ದುರ್ಜನ, ಸಜ್ಜನ. ದುರ್ಜನ ಇದರದ ವಿರುದ್ಧ ಪದ ಸಜ್ಜನ. ಸಜ್ಜನ. ಸುವಿಹಾರಿ ಇದರ ವಿರುದ್ಧ ಪದ ದುರ್ವಿಹಾರಿ. ದುರ್ವಿಹಾರಿ. ಸುವಾರ್ತೆ, ದುರ್ವಾರ್ತೆ. ಸುವಾರ್ತೆ, ದುರ್ವಾರ್ತೆ. ಸಂಶ್ಲೇಷಣೆ ಇದರ ವಿರುದ್ಧ ಪದ ವಿಶ್ಲೇಷಣೆ. ಸಮರ್ಪಕ, ಅಸಮರ್ಪಕ. ಸಮರ್ಪಕ, ಅಸಮರ್ಪಕ. ಸಂಯೋಜನೆ, ವಿಯೋಜನೆ. ಸಂಯೋಜನೆ ಇದರ ವಿರುದ್ಧ ಪದ ವಿಯೋಜನೆ. ಸಂತೃಪ್ತ, ಅಸಂತೃಪ್ತ. ಅಸಂತೃಪ್ತ. ಶ್ರದ್ಧೆ, ಅಶ್ರದ್ಧೆ. ಶ್ರದ್ಧೆ ಇದರ ವಿರುದ್ಧ ಪದ ಅಶ್ರದ್ಧೆ. ಕ್ಷೀಲ, ಅಶ್ಲೀಲ. ಶ್ರುತಿ, ಅಪಶ್ರುತಿ. ಶ್ರುತಿ ಇದರ ವಿರುದ್ಧ ಪದ ಅಪಶ್ರುತಿ. ಶ್ರೇಯಸ್ಸು, ಅಶ್ರೇಯಸ್ಸು. ಶ್ರೇಯಸ್ಸು ಇದರ ವಿರುದ್ಧ ಪದ ಅಶ್ರೇಯಸ್ಸು. ಶಕುನ, ಅಪಶಕುನ. ಅಪಶಕುನ. ವ್ಯಾಹತ, ಅವ್ಯಾಹತ. ವ್ಯಾಹತ ಇದರ ವಿರುದ್ಧ ಪದ ಅವ್ಯಾಹತ. ವ್ಯಾಧಿ, ನಿರ್ವ್ಯಾಧಿ. ವ್ಯಾಧಿ ವಿರುದ್ಧ ಪದ ಏನು? ನಿರ್ವ್ಯಾಧಿ. ಅವಿರಾಮ, ನಿರ್ವಿರಾಮ. ವಿರಾಮ, ನಿರ್ವಿರಾಮ. ವಿರಸ, ಸರಸ. ವಿರಸ, ಸರಸ. ವಿನಿಯೋಗ, ದುರ್ವಿನಿಯೋಗ. ವಿನಿಯೋಗ ಇದರ ವಿರುದ್ಧ ಪದನ ದುರ್ವಿನಿಯೋಗ. ಅವಿಧಿ, ದುರ್ವಿಧಿ. ದುರ್ವಿಧಿ. ವಿಕಾರ, ನಿರ್ವಿಕಾರ. ನಿರ್ವಿಕಾರ. ವರ್ಜಿಸು, ಸ್ವೀಕರಿಸು. ವರ್ಜಿಸು ಇದರ ವಿರುದ್ಧ ಪದ ಸ್ವೀಕರಿಸು. ಲಿಖಿತ, ಅಲಿಖಿತ. ಲಿಖಿತ, ಅಲಿಖಿತ. ಲಕ್ಷಣ, ಅವಲಕ್ಷಣ. ನೋಡಿ, ಲಕ್ಷಣ ಇದರ ವಿರುದ್ಧ ಪದ ಅಲಕ್ಷಣವಲ್ಲ, ಅವಲಕ್ಷಣ. ರಕ್ಷಕ, ಭಕ್ಷಕ. ರಕ್ಷಕ ಇದರ ವಿರುದ್ಧ ಭಕ್ಷಕ.
ರಾಗ ವಿರಾಗ. ರಾಗ ಇದರ ವಿರುದ್ಧ ಪದ ಏನು? ವಿರಾಗ, ವಿರಾಗ. ರಸಿಕ ಅರಸಿಕ. ರಸಿಕ ಇದರ ವಿರುದ್ಧ ಪದ ಅರಸಿಕ. ರೂಪ ಪ್ರತಿರೂಪ, ಪ್ರತಿರೂಪ. ರೋಧ ಪ್ರತಿರೋಧ. ಇದರ ವಿರುದ್ಧ ಪದ ಏನು? ಪ್ರತಿರೋಧ. ರೋಚಕ ಅರೋಚಕ. ರೋಚಕ ವಿರುದ್ಧ ಪದ ಅರೋಚಕ. ರೋಗ ನಿರೋಗ, ನಿರೋಗ. ಯೋಗ್ಯ ಅಯೋಗ್ಯ. ಯೋಚನೆ ನಿರ್ಯೋಚನೆ. ರೋಚಕ ಅರೋಚಕ, ರೋಗ ನಿರೋಗ, ಯೋಗ್ಯ ಅಯೋಗ್ಯ, ಯೋಚನೆ ನಿರ್ಯೋಚನೆ. ಮೂಲಾಗ್ರ ಇದರ ವಿರುದ್ಧ ಪದ ಅಮೂಲಾಗ್ರ, ಅಮೂಲಾಗ್ರ. ಮಾಯೆ ನಿರ್ಮಾಯೆ. ಮಾಯೆ ಇದರ ವಿರುದ್ಧ ಪದ ನಿರ್ಮಾಯೆ. ಮಾರ್ಗ ಅಪಮಾರ್ಗ, ಅಪಮಾರ್ಗ. ಮಾನವೀಯ ಅಮಾನವೀಯ, ಮಾನವೀಯ ಅಮಾನವೀಯ. ಮತ್ಸರ ನಿರ್ಮತ್ಸರ. ಮತ್ಸರ ಇದರ ವಿರುದ್ಧ ಪದ ನಿರ್ಮತ್ಸರ. ಭಾಜ್ಯ ಅವಿಭಾಜ್ಯ. ಭೇದ ಅಭೇದ. ಭಾಗ್ಯ ದೌರ್ಭಾಗ್ಯ. ವರ್ಜಿಸು ಸಾರಿ ಭಜಿಸು ವಿರ್ಜಿಸು, ವಿರ್ಜಿಸು. ನಿರ್ಭಯ ಭಯ ನಿರ್ಭಯ. ಭಯ ಇದರ ವಿರುದ್ಧ ಪದ ನಿರ್ಭಯ. ಭಜಿಸು ವಿರ್ಜಿಸು. ಬಿಂಬ ಪ್ರತಿಬಿಂಬ. ಪ್ರಾಂತಕಾಲ ಸಂಧ್ಯಾಕಾಲ, ಪ್ರಾಂತಕಾಲ ಸಂಧ್ಯಾಕಾಲ. ಪ್ರಯಾಸ ಅನಾಯಾಸ. ಪ್ರಯಾಸ ಇದರ ವಿರುದ್ಧ ಪದ ಏನು? ಅನಾಯಾಸ. ಪ್ರಬಲ ದುರ್ಬಲ. ಪ್ರಬಲ ವಿರುದ್ಧ ಪದ ದುರ್ಬಲ. ಪೂರ್ಣಕಾಲಿಕ ಅಲ್ಪಕಾಲಿಕ, ಪೂರ್ಣಕಾಲಿಕ ಅಲ್ಪಕಾಲಿಕ. ಓಕೆ, ಇದಿಷ್ಟು ಸ್ನೇಹಿತರೆ ಪಾರ್ಟ್ ಒನ್ ವಿಡಿಯೋ ಐವತ್ತು ಟಾಪ್ ವಿರುದ್ಧ ಪದಗಳು. ನೋಡಿ ಇನ್ನೊಮ್ಮೆ ತಮಗೆ ತಿಳಿದಿಲ್ಲ ಅಂದರೆ. Thank you for watching.